ರಾಜ್ಯದ ಮುಖ್ಯಮಂತ್ರಿ 16ರಂದು ಮಂಗಳೂರಿಗೆ ಆಗಮಿಸಲಿದ್ದು, ಜಿಲ್ಲೆಯಲ್ಲಿ ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ. ಉರ್ವದಲ್ಲಿ ನಿರ್ಮಾಣದ 30 ಕೋಟಿ ರೂಪಾಯಿ ವೆಚ್ಚದ ಒಳಾಂಗಣ ಕ್ರೀಡಾಂಗಣದ ಉದ್ಘಾಟನೆ, 75 ಕೋಟಿ ರೂಪಾಯಿ ಅನುದಾನದಲ್ಲಿ ಆದ ಜಿಲ್ಲಾಧಿಕಾರಿ ಕಚೇರಿ ಉದ್ಘಾಟನೆ, ಬಳಿಕ ಉಲ್ಲಾಳದಲ್ಲಿ ನಡೆಯುವ ಉರುಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಕಾಮಗಾರಿ 2016ರಲ್ಲಿ ಆರಂಭವಾಗಿತ್ತು. ಸರ್ಕಾರ ಬದಲಾದ ಬಳಿಕ ಈ ಯೋಜನೆಗೆ ಸರ್ಕಾರ ಒತ್ತು ನೀಡಿಲ್ಲ. ಈ ಯೋಜನೆ ಬಳಿಕ ಬಂದ ಸರ್ಕಾರ 1 ರೂಪಾಯಿ ಕೂಡ ನೀಡಿಲ್ಲ. ಭಾರತದಲ್ಲಿ ಅತಿ ದೊಡ್ಡ ಜಿಲ್ಲಾಧಿಕಾರಿ ಕಚೇರಿ ಇದಾಗಿದೆ. ಅರಣ್ಯ ಇಲಾಖೆಯಿಂದ ಈ ಭೂಮಿಯನ್ನ ಮಾಜಿ ಸಚಿವ ರೈ ಅವರು ನೀಡಿದ್ರು. 22 ಬೇರೆ ಬೇರೆ ಇಲಾಖೆಯ ಕಚೇರಿ ಈ ಕಟ್ಟಡದಲ್ಲಿ ಬರಲಿದೆ. 8,000 ಫಲಾನುಭವಿಗಳಿಗೆ ಆರ್ಟಿಸಿ ಪತ್ರ ವಿತರಣೆ ಮಾಡಲಿದ್ದಾರೆ ಎಂದು ಹೇಳಿದರು.
ಶಿಲಾನ್ಯಾಸ. ಅದರಲ್ಲಿ ಪ್ರಥಮವಾಗಿ ಅವರು ಸುಮಾರು 3:30 ಗಂಟೆಗೆ ಬಂದು ನಮ್ಮ ಬಹಳ ದಿನದ ಕನಸಾಗಿದ್ದಂಥ ಒಂದು ಕ್ರೀಡಾಂಗಣವನ್ನು, ಒಳ ಕ್ರೀಡಾಂಗಣವನ್ನು, ಕಬಡ್ಡಿ ಮತ್ತು ಬ್ಯಾಡ್ಮಿಂಟನ್ ಕ್ರೀಡಾಂಗಣವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸುಮಾರು 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕ್ರೀಡಾಂಗಣ ಸಜ್ಜಾಗಿದೆ. ಅದರ ಉದ್ಘಾಟನೆಯನ್ನು ಮಾಡಿದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಬಹಳ ದಿನಗಳ ಕನಸಾಗಿತ್ತು DC ಆಫೀಸಿನ ಏನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಸುಮಾರು 7-8 ವರ್ಷದ ಹಿಂದೆ ಅದಕ್ಕೆ ಶಿಲಾನ್ಯಾಸ ಹಾಕಿದ್ರು, ಅದು ಸಂಪೂರ್ಣವಾಗಿರಲಿಲ್ಲ. ಈಗ ಅದು ಸಂಪೂರ್ಣವಾಗಿದೆ. ಅದರ ಉದ್ಘಾಟನೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನಂತರ ಅವರು ಉಳ್ಳಾಲದಲ್ಲಿ ನಡೆಯುವಂತಹ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಸುಮಾರು 75 ಕೋಟಿಗಳಿಗೆ ಅಷ್ಟು ಒಂದು ಅನುದಾನವನ್ನು ನೀಡಿ 2018ರಲ್ಲಿ ಅಂದಿನ ನಮ್ಮ ಮುಖ್ಯಮಂತ್ರಿಗಳಾದಂಥ ಇದೇ ಸಿದ್ದರಾಮಯ್ಯ ಸಾಹೇಬರು ಶಿಲಾನ್ಯಾಸ ಮಾಡಿದರು. 2016ರಲ್ಲಿ ಮಾಡಿದರು. 16ರಿಂದ 18 ತನಕ ಅಲ್ಲೆಲ್ಲ ಕೆಲಸಗಳು ನಡೆದಿತ್ತು.